ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತು ಸೋಮವಾರದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಸ್ವಲ್ಪ ಬಿಸಿನೀರಿಗೆ ಸಬ್ಜಾ ಸೀಡ್ಸ್ನ ಹಾಕಿಸಿ ನೆನೆಸಿ ಅದಕ್ಕೆ ಸ್ವಲ್ಪ ಲೆಮನ್ ಹಾಕಿ ಸ್ವಲ್ಪ ಶುಗರ್ನ ಹಾಕಿ ಬೆಳಗ್ಗಿನ ಮಾರ್ನಿಂಗ್ನ ಖಾಲಿ ಹೊಟ್ಟೆಲ್ಲೇ ತೊಗೊಳ್ತೀನಿ. ತುಂಬಾ ಒಳ್ಳೆಯದು ಹೆಲ್ತ್ಗೆ. ಸೊ ಅದೆಲ್ಲ ಆದಮೇಲೆ ಬಟ್ಟೆ ಒಗ್ದ್ಬಿಡೋಣ ಅಂತ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಬೆಡ್ಶೀಟ್ಸು ಬಟ್ಟೆ ಎಲ್ಲ ಇತ್ತು. ಸೊ ಅದನ್ನು ಹಾಕಿ ಬಟ್ಟೆನೆಲ್ಲ ಮಡಚಿ, ಬಿಸಿಲು ಬಂದಿತ್ತು, ಚೆನ್ನಾಗಿತ್ತು ಇವತ್ತು ಬಿಸಿಲು. ಸೊ ಬೆಡ್ಶೀಟ್ನೆಲ್ಲ ಒಗ್ದ್ಬಿಡೋಣ ಅಂತೇಳಿ ಒಗ್ದು, ಹೆಂಗಿದ್ರು ನಾಳೆ ಹಬ್ಬ ಅಲ್ವಾ, ಇವತ್ತೆಲ್ಲ ಮುಗಿಸ್ಕೊಂಡು ಬಿಡೋಣ ಕೆಲಸ ಅಂತ ಹೇಳಿ ಎಲ್ಲ ಮಾಡ್ಕೊಳ್ತಾಯಿದ್ದೀನಿ. ಬೆಡ್ಶೀಟ್ನೆಲ್ಲ ಒಗೆದು ಬಟ್ಟೆ ಎಲ್ಲ ಒಣಗಾಕಿದ್ದಾಯಿತು. ನಮ್ಮ ಪಾಪನೂ ಬಂದಿದ್ದ ಮೇಲ್ಗಡೆ, ತುಂಬಾ ತರಲೆ ಮಾಡ್ತಾಯಿದ್ದ. ಸರಿ ಅಂದ್ಬಿಟ್ಟು ರೆಡಿ ಆಗಿಬಿಟ್ಟು ತರಕಾರಿ ಎಲ್ಲ ತೊಗೊಂಡ್ಬಿಡೋಣ ಅಂದ್ಬಿಟ್ಟು ನಮ್ಮ ಪಾಪಗೂ ಸ್ವಲ್ಪ ಕಟ್ಟಿಂಗ್ ಮಾಡಿಸ್ಬೇಕಿತ್ತು. ಕಟ್ಟಿಂಗ್ ಮಾಡಿಸಿ ತರಕಾರಿ ಎಲ್ಲ ತೊಗೊಂಡು ಕಟ್ಟಿಂಗ್ ಮಾಡಿಸಿ ಕರ್ಕೊಂಬಂದ್ವಿ. ನೋಡಿ ಎಷ್ಟು ಸ್ಮಾರ್ಟಾಗಿ ಕಾಣಿಸ್ತಿದ್ದಾನೆ ನನ್ನ ಮಗ. ತುಂಬಾ ಖುಷಿಪಟ್ಟ. ಸುಮ್ಮನೆ ಕೂತಿದ್ದ, ಏನೋ ಗಲಾಟೆ ಮಾಡಿಲ್ಲ. ಕಟ್ಟಿಂಗ್ ಮಾಡಿಸ್ಕೋಬೇಕಂದ್ರೆ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ನೋಡೋಕ್ಕೆ. ತರಕಾರಿ ಎಲ್ಲ ತೊಗೊಂಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದಾಯಿತು. ಅದಾದಮೇಲೆ ಬಿಸಿಲು ಹೋಗ್ತಾ ಇದೆ ಅಂತೇಳ್ಬಿಟ್ಟು ಮಾಡಿ ಮೇಲೆ ಹೋಗ್ಬಿಟ್ಟು ಮತ್ತೆ ಬಟ್ಟೆ ಎಲ್ಲ ತೊಗೊಂಡು ಬಂದಿದ್ದಾಯಿತು. ಎಲ್ಲ ಒಣಗಿತ್ತು ಬಟ್ಟೆ ಕೂಡ, ಚೆನ್ನಾಗಿ ಬಿಸಿಲಿತ್ತಲ್ಲ. ಆಮೇಲೆ ಆಮೇಲೆ ಮೋಡ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಇವಾಗಿನ ಬೆಂಗಳೂರು ಕಂಡೀಷನ್ ಹೇಗಿರುತ್ತೆ ವಾತಾವರಣನೇ ಅಂತಲೇ ಹೇಳೋಕ್ಕಾಗಲ್ಲ. ಸೊ ಅದಕ್ಕೆ ಅಂದ್ಬಿಟ್ಟು ಬಟ್ಟೆ ಎಲ್ಲ ತೊಗೊಂಬಂದ್ಬಿಟ್ಟು ಬಟ್ಟೆ ಎಲ್ಲ ಮಡಚಿಡ್ತಾಯಿದ್ದೀನಿ. ಬೆಡ್ಶೀಟ್ಸು ಬಟ್ಟೆ ಎಲ್ಲ ಇತ್ತು, ಎಲ್ಲ ತೊಗೊಂಬಂದು ಎಲ್ಲ ಕ್ಲೀನಾಗೆ ಕೊಡುಬಿಟ್ಟೆ ನಾನು ಯಾವಾಗಲೂ ಮಡಚಿಡೋದು. ಏನಾದರೂ ಹುಳ ಹುಪ್ಟ ಇದ್ದರೆ ಮಗುಗೂ ಹಾಸ್ತಾ ಇರ್ತೀವಲ್ಲ, ಏನಕ್ಕೆ ರಿಸ್ಕ್ ಅಂದ್ಬಿಟ್ಟು ಎಲ್ಲ ಕ್ಲೀನಾಗಿ ಕೊಡುಬಿಟ್ಟು ಎಲ್ಲ ಮಡಚಿಟ್ಟಿದ್ದಾಯಿತು ಕ್ಲೀನಾಗಿ ಒಂದೊಂದೇ. ಸೊ ಇವಾಗ ಬಟ್ಟೆ ಎಲ್ಲ ಮಡಚಿಟ್ಟಾದ್ಮೇಲೆ ಬೀರಲ್ಲಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಬೀರಲ್ಲಿ ತೊಗೊಂಡೋಗಿ ಇಟ್ಬಿಟ್ಟು, ನಮ್ಮ ಪಾಪುದೇ ನಾವು ಸಪ್ರೇಟಾಗಿ ಇಡ್ತೀವಿ. ಡೈಲಿ ವೇರ್ಸ್ ಬಟ್ಟೆನೆಲ್ಲ ಸಪ್ರೇಟಾಗಿ ನೋಡಿ ಅಲ್ಲೇ ರ್ಯಾಕ್ ಇದೆ, ಅದ್ರ ಮೇಲೆ ನೀಟಾಗಿ ಇಟ್ಬಿಡ್ತೀನಿ. ಟೀ ಶರ್ಟ್ಸ್ ಒಂದು ಕಡೆ, ಪ್ಯಾಂಟ್ಸ್ ಒಂದು ಕಡೆ ಆ ಥರ ಇಟ್ಬಿಡ್ತೀನಿ. ಮತ್ತು ಯೂನಿಫಾರ್ಮ್ಸ್ ಮೇಲೆ ಇಟ್ಬಿಡ್ತೀನಿ. ಯಾವುದೋ ದಿನ ಏನೇನು ಅಂತ ನೆನಪಿರುತ್ತೆ ಯೂನಿಫಾರ್ಮ್ಸು. ಪಾಪು ಬಟ್ಟೆಗಳನ್ನೆಲ್ಲ ಕ್ಲೀನಾಗಿ ಜೋಡಿಸ್ಬಿಟ್ಟು ಸರಿ ಅಂದ್ಬಿಟ್ಟು ಫ್ರಿಡ್ಜ್ ಕ್ಲೀನ್ ಮಾಡಿಬಿಡೋಣ ಇವತ್ತು ಅಂತೇಳ್ಬಿಟ್ಟು ಫ್ರಿಡ್ಜ್ ಕ್ಲೀನ್ ಮಾಡ್ಕೊಂಡ್ಬಿಡೋಣ ಅಂಥೇಳಿ ಯಾವಾಗಲೂ ಕ್ಲೀನ್ ಮಾಡ್ತಾ ಇರ್ತೀವಿ, ಅಷ್ಟೊಂದು ಧೂಳಿರಲ್ಲ, ಆದ್ರೂ ಸತಿ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊಂಡಿದ್ದು. ಕ್ಲೀನಾಗೆಲ್ಲ ಕ್ಲೀನ್ ಮಾಡಿಕೊಂಡು ಬಾಟಲಲ್ಲಿ ನಾನು ಸ್ವಲ್ಪ ನೀರು ಮತ್ತು ಒಂದು ಸ್ವಲ್ಪ ಹ್ಯಾಂಡ್ ವಾಶ್ನ ಹಾಕ್ಕೊಂಡು ಅದರಲ್ಲೇ ಒರೆಸ್ಕೊಳ್ಳೋದು ಯಾವಾಗ್ಲೂ. ಕ್ಲೀನಾಗೆಲ್ಲ ಒರೆಸ್ಕೊಂಡು ಬಿಡೋಣ ಅಂಥೇಳಿ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ.
ನಾನು ಯಾವಾಗಲೂ ಅಷ್ಟೇ ಫ್ರಿಜ್ ಕ್ಲೀನ್ ಮಾಡೋಕ್ಕೆ ಮುಂಚೆ ಮೇಲ್ಗಡೆ ಪೋರ್ಷನ್ಸ್ನ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ, ಆಮೇಲೆ ಕೆಳಗಡೆ ಪೋರ್ಷನ್ನ ಕ್ಲೀನ್ ಮಾಡ್ಕೊಳ್ಳೋದು. ಸೊ ಕೆಳಗಡೆ ಇರೋದನ್ನ ಎಲ್ಲ ತೆಗ್ದಿಟ್ಬಿಟ್ಟು ಮೇಲ್ಗಡೆ ಇರೋದನ್ನು ಎಲ್ಲ ತೆಗ್ದಿಟ್ಬಿಡ್ತೀವಿ. ಅದರಲ್ಲಿ ಕ್ಲೀನಾಗೆಲ್ಲ ಫಸ್ಟು ಒಂದು ಒದ್ದೆ ಬಟ್ಟೆ ಮಾಡ್ಕೊಂಡು ಕ್ಲೀನಾಗೆ ಅದು ಸ್ಪ್ರೇನ ಹೊಡ್ಕೊಂಡು ಕ್ಲೀನಾಗಿ ಕ್ಲೀನ್ ಮಾಡ್ಕೊಬಿಡ್ತೀನಿ. ಅಷ್ಟೊತ್ತಿಗೆ ಅಮ್ಮ ಕಾಫಿ ಮಾಡಿಕೊಟ್ರು. ಸರಿ ಕಾಫಿ ಕುಡಿದ್ಬಿಟ್ಟು ಕ್ಲೀನ್ ಮಾಡು ಅಂದರು. ಸೊ ಕಾಫಿ ಕುಡಿದ್ಬಿಟ್ಟು ಮತ್ತೆ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಅದ್ರಲ್ಲಿ ನಮ್ಮ ಪಾಪು ಮಧ್ಯ ಮಧ್ಯದಲ್ಲಿ ತರಲೆ, ತುಂಬ ತರಲೆನೇ ಮಾಡ್ತಾಯಿದ್ದ. ಏನಾದರೂ ಒಂದು ಕೆಲಸ ಮಾಡಬೇಕಂದ್ರೆ ಏನಾದರೂ ಒಂದು ತರಲೆ ಮಾಡ್ತಾನೆ ಇರ್ತಾನೆ ನಮ್ಮ ಪಾಪು. ನೋಡ್ತಾ ಇರ್ಬೋದು ನೀವು, ಮಧ್ಯದಲ್ಲಿ ಬರೋದು, ಕ್ಯಾಮ್ರಾ ನೋಡೋದು, ಓಡೋಗೋದು, ಅಲ್ಲಿ ಇಲ್ಲಿ ಸಾಮಾನು ಎತ್ತಾಕೋದು, ಹಂಗೆ ಮಾಡ್ತಾಯಿದ್ದ. ಸೊ ಏನು ಮಾಡೋಕ್ಕಾಗತ್ತೆ, ಮಕ್ಕಳು ಅಂದಮೇಲೆ ಇದ್ದಿದ್ದಲ್ವ ಮನೇಲಿ. ಸರಿ ಅಂತೇಳ್ಬಿಟ್ಟು ನಾನು ಕ್ಲೀನಿಂಗ್ನ ಮತ್ತೆ ಸ್ಟಾರ್ಟ್ ಮಾಡಿಕೊಂಡೆ. ತುಂಬಾ ಟೈಮ್ ತೊಗೊಳುತ್ತೆ, ಡಬಲ್ ಡೋರ್ ಆಗಿರೋದ್ರಿಂದ ಎಲ್ಲ ನಾನು ತೆಗ್ದ್ಬಿಟ್ಟೆ ಕ್ಲೀನ್ ಮಾಡೋದು. ಕ್ಲೀನಾಗೆಲ್ಲ ತೆಗೆದು ಒರೆಸಿ ಮತ್ತು ಕೆಳಗಡೆದು ಏನಾದರೂ ಇದ್ದರೆ ತರಕಾರಿ ಜೋಡಿಸೋದು ಎಲ್ಲ ತೊಳೆದ್ಬಿಟ್ಟೆ ನಾನು ಕ್ಲೀನಾಗಿ ಇಡೋದು. ಸೊ ಎಲ್ಲ ಕ್ಲೀನಾಗಿ ಮಾಡ್ಕೊಂಡು ಬಿಡೋಣ ಕೆಲಸ ಅಂತ ನಮ್ಮ ಪಾಪು ನೋಡಿ ಫೋನ್ ಬಂದಿತ್ತು ಅಂತ ನಮ್ಮ ಅಮ್ಮಗೆ ತೊಗೊಂಡೋಗಿ ಕೊಡ್ತಾಯಿದ್ದಾನೆ. ಮತ್ತು ಇಲ್ಲಿ ಮೇಲ್ಗಡೆ ಪೋರ್ಷನಲ್ಲಿ ನಾನು ಜಾಸ್ತಿ ಆದಷ್ಟು ಕಾಳುಗಳನ್ನ ಇಟ್ಕೊಳ್ತೀನಿ, ಸಾಂಬಾರಿಗೆ ಬಳಸುವಂಥ ಬೇಳೆ ಕಾಳುಗಳನ್ನ ಎಲ್ಲ ಇಟ್ಕೊಳ್ತೀನಿ. ಏಕೆಂದರೆ ಹುಳ ಬೀಳೋದಿಲ್ಲ, ಅದು ಕೊಟ್ಟಿರೋದೇ ಬೇಳೆ ಇಟ್ಕೊಳ್ಳಿಕ್ಕೆ ಅಂತ ಹೇಳಿಬಿಟ್ಟು. ಸೊ ಏನೇನು ಬೇಳೆ ಇದೆ, ಏನೇನು ಬೇಳೆ ಡಬ್ಬ ಇದೆ ಎಲ್ಲ ಕ್ಲೀನಾಗಿ ಒರೆಸ್ಕೊಬಿಡ್ತೀನಿ. ಅಷ್ಟೊಂದೇನು ಗಲೀಜು ಆಗಿರೋದಿಲ್ಲ ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ. ಸುಮ್ಮನೆ ಹಂಗೊಂದು ಸತಿ ಒರೆಸ್ಕೊಂಡ್ಬಿಟ್ಟು ಮತ್ತೇನಾದರೂ ಉಳಿದಿರೋ ಬೇಳೆ ಕಟ್ಟಿಟ್ಟಿರ್ತೀವಲ್ಲ ಕವರೊಳಗೆ, ಅದನ್ನೂ ಅದಕ್ಕೆ ಕ್ಲೀನಾಗೆ ಯಾವ್ದಾದ್ರು ಬೇಳೆ ಇನ್ನೂ ಉಳಿದಿದೆ ಎಲ್ಲ ಹಾಕ್ಬಿಟ್ಟು ಫಿಲ್ ಮಾಡಿ ಇಟ್ಬಿಡ್ತೀನಿ ಅವಾಗವಾಗ. ಸೊ ಅವಾಗ ನಮಗೆ ಜಾಗ ಫ್ರೀ ಅನಿಸುತ್ತೆ, ಫ್ರಿಜ್ಜಲ್ಲಿ ನೀಟಾಗೂ ಕೂಡ ಇಟ್ಕೊಳ್ಬೋದು.
ನೋಡ್ತಾ ಇದ್ದೆ ಯಾವ್ದಾದ್ರು ಕಾಳುಗಳಿದೆ, ಯಾವ್ದಾದ್ರು ಬೇಳೆಗಳಿದೆ, ಎಲ್ಲ ಫಿಲ್ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ಎಲ್ಲ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಬಟಾಣಿ ಅಂತೂ ಇರಲಿಲ್ಲ, ಸ್ವಲ್ಪನೇ ಇತ್ತು. ಸೊ ಎಲ್ಲ ಕಾಳು ಬೇಳೆ, ಹೆಸರು ಬೇಳೆ ಆ ಥರದ್ದೆಲ್ಲ ಇತ್ತು, ಅದನ್ನೆಲ್ಲ ಫಿಲ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅದೆಲ್ಲ ಮುಗಿಸ್ಕೊಂಡು ಕ್ಲೀನಾಗಿ ಜೋಡಿಸ್ಕೊಂಡ್ಬಿಡೋಣ ಅಂತ ಮೇಲ್ಗಡೆ ಪೋರ್ಷನ್ಸ್ ಎಲ್ಲ ಒರೆಸಿಟ್ಕೊಂಡಿದ್ದೆ. ಸರಿ ಅಂದ್ಬಿಟ್ಟು ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಇವಾಗ ನಾವು ಹಂಗೆ ಇಟ್ಕೊಳ್ಳೋದ್ರಿಂದ ಫ್ರಿಜ್ಜಲ್ಲಿ ಜಾಸ್ತಿ ದಿನ ಹುಳನೂ ಬೀಳಲ್ಲ, ಚೆನ್ನಾಗೂ ಕೂಡ ಇರುತ್ತೆ. ನಾವು ಒಂದೇ ಸತಿ ರೇಷನ್ನ ತರೋದ್ರಿಂದ 3 ತಿಂಗ್ಳಿಗೆ ಒಂದು ಸತಿ ತಂದುಬಿಡ್ತೀನಿ ನಾನು ರೇಷನ್ನು. ಸೊ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ತರ್ತೀನಿ ಯಾವಾಗ್ಲೂ. ಅದರಿಂದ ನಮಗೆ ಜಾಸ್ತಿ ರೇಷನ್ಗೆ ಓಡಾಡೋ ಅಂಥದ್ದು ಇರೋದಿಲ್ಲ ತಿಂಗಳ ತಿಂಗಳ. ಬೇಳೆ ಆಗಿರ್ಬೋದು, ಕಾಳುಗಳಾಗಿರ್ಬೋದು ಎಲ್ಲನೂ. ಮತ್ತು ಇವಾಗ ನಾನಿಲ್ಲಿ ಐಸ್ ಕಂಟೈನರ್ ಬಾಕ್ಸ್ ಬರುತ್ತಲ್ಲ, ಅದಕ್ಕೆ ಐಸ್ನ ಅದನ್ನೂ ಎಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಅದಕ್ಕೆ ನೀರು ತುಂಬಿಸ್ಬಿಟ್ಟು ಇಡ್ತಾಯಿದ್ದೀನಿ ನಿಧಾನಕ್ಕೆ. ಅದ್ರ ಕೆಳಗಡೆ ಬಾಕ್ಸ್ನೂ ಇಡ್ತಾಯಿದ್ದೀನಿ. ಅದರಲ್ಲೇ ಐಸ್ ಆಗುತ್ತೆ. ಇವಾಗ ನೋಡ್ತಾ ಇರ್ಬೋದು ನೀವು, ಅದರಲ್ಲೇ ಐಸ್ ಆಗೋದಷ್ಟೇ, ಇನ್ಯಾವುದೂ ಐಸ್ ಕಟ್ಟೋದಿಲ್ಲ ಮೇಲ್ಗಡೆ ಪೋರ್ಷನಲ್ಲಿ. ಸರಿ, ಕೆಳಗಡೆ ಪೋರ್ಷನ್ ಇವಾಗ ಒರೆಸ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೀನಿ. ಅದು ನೀವು ನೋಡ್ತಾ ಇರ್ಬೋದು, ಅದೇನೋ ಕೂಲಿನಾಗ ಒರೆಸ್ತಿದ್ದಾರೆ ಅಂತ ಅಂದ್ಕೊಳ್ಬೇಡಿ. ಅದಕ್ಕೆ ನೀರು ಹಾಕ್ಕೊಂಡು ಸ್ವಲ್ಪ ಹ್ಯಾಂಡ್ ವಾಶ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿರೋದಷ್ಟೇ. ನಾನು ಯಾವಾಗಲೂ ಅಷ್ಟೇ ಹಂಗೆ ಇನ್ನು ಸೋಪು ಅದೆಲ್ಲ ಏನೂ ಹಾಕೋಕ್ಕೆ ಹೋಗಲ್ಲ, ಹಾಗೆ ಸ್ವಲ್ಪ ಸ್ವಲ್ಪ ಸ್ಪ್ರೇ ಮಾಡಿ ಕ್ಲೀನಾಗಿ ಒರೆಸ್ಕೊಂಡು ಬಿಡ್ತೀನಿ. ಹಂಗಾಗಿ ನೀಟಾಗಿರುತ್ತೆ ಮತ್ತು ಫ್ರೆಶ್ಶಾಗೂ ಕೂಡ ಇರುತ್ತೆ. ಏನು ಬ್ಯಾಡ್ ಸ್ಮೆಲ್ ಆ ಥರ ಏನೂ ಬರೋಲ್ಲ. ಬೇಕಂದರೆ ನೀವು ಸ್ವಲ್ಪ ಲೆಮನ್ನ ಆ್ಯಡ್ ಮಾಡ್ಕೋಬೋದು. ನಾನು ಲೆಮನ್ನೆಲ್ಲ ಏನೂ ಆ್ಯಡ್ ಮಾಡೋಕ್ಕೆ ಹೋಗೋದಿಲ್ಲ, ಅಷ್ಟನ್ನೇ ಹಾಕ್ಕೊಂಡ್ರೆ ಸಾಕು. ಒಂದು ಒದ್ದೆ ಬಟ್ಟೆ ಮಾಡಿ ಕ್ಲೀನಾಗಿ ಒರೆಸ್ಕೊಂಡು ಆಮೇಲೆ ಒಂದು ಡ್ರೈ ಕ್ಲಾತಲ್ಲಿ ಒರೆಸ್ಕೊಳ್ಳೇಬೇಕು, ಹಂಗೆ ಬಿಡಬಾರ್ದು. ತ್ಯಾವ ತ್ಯಾವ ಡ್ರೈ ಕ್ಲಾತಲ್ಲಿ ಕ್ಲೀನಾಗಿ ಎಲ್ಲ ಒರೆಸ್ಕೊಳ್ಬೇಕು. ಇನ್ನು ಡೋರ್ ಪೋರ್ಷನ್ ಕಡೆ ಬಂದರೆ ಎಲ್ಲ ಕ್ಲೀನಾಗೆ ರಿಮೂವ್ ಮಾಡ್ಬೋದು. ಅದು ಎಗ್ಗಿಡೋದು ಮಾತ್ರ ರಿಮೂವ್ ಮಾಡೋಕ್ಕಾಗಿಲ್ಲ, ಇನ್ನು ಮಿಕ್ಕಿದೆಲ್ಲ ರಿಮೂವ್ ಮಾಡಿಕೊಂಡೆ ಒರೆಸ್ಕೊಂಡು ಬಿಡ್ತೀನಿ ಕ್ಲೀನಾಗೆ.
ಮತ್ತು ಇವಾಗ ಸೈಡ್ ಡೋರ್ ಪೋರ್ಷನಲ್ಲಿ ಮೇಲ್ಗಡೆ ಏನು ಸ್ಪೇಸ್ ಇದೆಯೋ ಅಲ್ಲಿ ನಾನು ಉಳಿದಿರೋಂಥ ಬೇಳೆಕಾಳುಗಳು ಮತ್ತು ರವೆ ಆಗಿರ್ಬೋದು, ಆ ಥರದನ್ನ ಇಟ್ಕೊಳ್ಬಿಡ್ತೀನಿ. ಇನ್ನು ಕೆಳಗಡೆ ಪೋರ್ಷನಲ್ಲಿ ನಾನು ಸ್ವಲ್ಪ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು ಆ ಥರ ಇರುತ್ತಲ್ವ, ಅದನ್ನೆಲ್ಲ ಇಟ್ಕೊಳ್ತೀನಿ ಯಾವುದಾದ್ರೂ ಹಿಟ್ಟುಗಳಿದ್ರೆ. ಇನ್ನು ಕೆಳಗಡೆ ಪೋರ್ಷನಲ್ಲಿ ಸ್ವಲ್ಪ ಲಯನ್ ಡೇಟ್ಸ್ ಇತ್ತು. ಲಯನ್ ಡೇಟ್ಸ್ ಅನ್ನೋದು ಕಂಪಲ್ಸರಿ ನಮ್ಮ ಪಾಪುಗೆ ಸ್ಕೂಲಿಗೆ ಕೊಡಲೇಬೇಕಲ್ವ, ಅದಕ್ಕೆ ಲಯನ್ ಡೇಟ್ಸು ಮತ್ತು ಲೆಮೆನ್ನು, ಸ್ವಲ್ಪ ಕೊಬ್ಬರಿ. ಆ ಕವರಲ್ಲಿ ನಾನು ಹುಣ್ಸೆಹಣ್ಣು ಇಟ್ಕೊಂಡಿದ್ದೀನಿ. ಮತ್ತು ಜಾಮು, ನಿಂಬೆ ಇದು ಮತ್ತು ನೈಲ್ ಪಾಲಿಷ್ ಯಾರ್ಯಾರು ಫ್ರಿಜ್ಜಲ್ಲಿ ಇಡ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನಂತೂ ಫ್ರಿಜ್ಜಲ್ಲೇ ಇಡೋದು ನೈಲ್ ಪಾಲಿಷ್ನ. ಮತ್ತು ಸ್ವಲ್ಪ ಉಪ್ಪಿನಕಾಯಿ. ಇವಾಗ ಇಟ್ಟಿದ್ದು ಕಾಯಿ ತುರಿ. ನಾನು ಯಾವಾಗಲೂ ಕಾಯಿ ತುರಿ ಒಂದು ಒಳಕೆ ಹೊಡೆದ್ರೆ ಅದು ಫುಲ್ಲು ತುರಿದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಸರಿ ಅಂತ ಹೇಳ್ಬಿಟ್ಟು ಇವಾಗ ಸ್ವಲ್ಪ ತರಕಾರಿನೆಲ್ಲ ತಂದಿದ್ದೆ, ಅದನ್ನೆಲ್ಲ ಜೋಡಿಸ್ಕೊಂಡು ಬಿಡೋಣ ಅಂತ ಹೇಳಿಬಿಟ್ಟು ಎಲ್ಲ ಜೋಡಿಸ್ಕೊಳ್ತಿದ್ದೀನಿ. ನಾಳೆ ಹಬ್ಬ ಬೇರೆ ಅಲ್ವಾ, ಸಂಕ್ರಾಂತಿ ಹಬ್ಬ, ವರ್ಷದ ಮೊದಲನೇ ಹಬ್ಬ ಅಂತಲೇ ಹೇಳ್ಬೋದು ಸಂಕ್ರಾಂತಿ ಹಬ್ಬ. ಸೊ ಅದಕ್ಕೆ ಎಲ್ಲ ತರಕಾರಿನೆಲ್ಲ ತೊಗೊಂಡು ಬಂದಿದ್ದೆ. ಏನೇನು ಬೇಕು, ಕಬ್ಬು ಬೇಕಿತ್ತು, ಬಾಳೆಹಣ್ಣು, ಗೆಣಸಾಗಿರ್ಬೋದು, ಆಲೂಗಡ್ಡೆ ಅದನ್ನೆಲ್ಲ ತೊಗೊಂಬಂದಿದ್ದೆ. ಇವಾಗ ಆಲೂಗಡ್ಡೆನ ಈರುಳ್ಳಿ ಪುಟ್ಟಿ ಅದು ಕೆಳಗಡೆನೇ ಇಟ್ಬಿಡ್ತೀನಿ. ಈರುಳ್ಳಿ ಮೇಲ್ಗಡೆ ಇರೋದಂದರೆ ಕೆಳಗಡೆ ಪೋರ್ಷನಲ್ಲಿ ಇಟ್ಬಿಡ್ತೀನಿ, ಫ್ರಿಜ್ಜಲ್ಲೆಲ್ಲ ಇಡೋಕೆ ಹೋಗೋದಿಲ್ಲ ಆಲೂಗಡ್ಡೆನ. ಸೊ ಬಾಳೆಹಣ್ಣು ಕೂಡ ಸೈಡ್ ಅಲ್ಲಿ ತರಕಾರಿಗೆ ಅಂತ ಸಪ್ರೇಟಾಗಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀವಿ. ಮತ್ತು ಫ್ರೂಟ್ಸ್ಗೆ ಅಂತಲೇ ಒಂದು ಪುಟ್ಟಿ ಇಟ್ಬಿಟ್ಟು ಅದಕ್ಕೆ ಕ್ಲಾತ್ ಬಟ್ಟೆ ಮುಚ್ಚಿಬಿಟ್ಟು ಇಟ್ಬಿಡ್ತೀನಿ. ಇವಾಗ ನಾನು ಬಾಕ್ಸ್ನೆಲ್ಲ ತೊಳೆದು ಕ್ಲೀನಾಗಿ ಇಟ್ಕೊಂಡಿದ್ದೆ. ನಮ್ಮಮ್ಮ ಬಾಕ್ಸ್ ತೊಳೆದು ಕೊಟ್ಟಿದ್ರು, ನಾನು ಕ್ಲೀನಾಗೆಲ್ಲ ಒರೆಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದಕ್ಕೆ ಏನೇನು ಬೇಕು ಎಲ್ಲ ಜೋಡಿಸಿ ಇಟ್ಕೊಂಡು ಬಿಡೋಣ ಅಂತ ಹೇಳಿ ಜೋಡಿಸಿ ಇಟ್ಕೊಳ್ತಾಯಿದ್ದೀನಿ. ಫಸ್ಟೆಲ್ಲ ನಾನು ತರಕಾರಿನೆಲ್ಲ ತೊಳೆದ್ಬಿಟ್ಟು ಅದು ಡ್ರೈ ಆದಮೇಲೆ ಆಮೇಲೆ ಇಡ್ತಾಯಿದ್ದೆ. ಇವಾಗ ಏನೂ ಹಂಗೆ ಮಾಡೋಕೆ ಹೋಗ್ತಾಯಿಲ್ಲ, ಯಾಕಂದರೆ ಡಬಲ್ ಡಬಲ್ ಕೆಲಸ ಆಗುತ್ತೆ. ಹೇಗಿದ್ದರೂ ನಾವು ಅಡುಗೆ ಮಾಡಬೇಕಂದ್ರೆ ಮತ್ತೆ ತೊಳೆದ್ಬಿಟ್ಟೆ ಎಲ್ಲ ಕ್ಲೀನಾಗೆ ಅಡುಗೆ ಮಾಡ್ಕೊಳ್ಳೋದಲ್ವ, ಏನಕ್ಕೆ ಸುಮ್ಮನೆ ತೊಳೆದಿಟ್ಕೊಳ್ಳೋದು, ಡಬಲ್ ಕೆಲಸ ಆಗುತ್ತೆ ಅಂತ ಹೇಳಿಬಿಟ್ಟು ಹಾಗೆ ಇಟ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ಅಂತೂ ನಮ್ಮ ಮನೇಲಿ ಕಂಪಲ್ಸರಿ ಜಾಸ್ತಿ ಇರಲೇಬೇಕು, ಯಾಕಂದರೆ ನಮ್ಮ ಪಾಪುಗೆ ಸ್ಕೂಲ್ಗೂ ಕೊಟ್ಟು ಕಳಿಸ್ಬೇಕು. ಅವ್ನು ಯಾವಾಗಲೂ ಕ್ಯಾರೆಟ್ ಎತ್ಕೊಂಡು ಕೇಳ್ತಾನೆ ಇರ್ತಾನೆ, ಅವ್ನಿಗೆ ಎದ್ಬಿಟ್ಟು ತೊಳೆದ್ಬಿಟ್ಟು ಕಟ್ ಮಾಡಿಕೊಡ್ಲೇಬೇಕು. ಸರಿ ಅಂತ ಹೇಳಿಬಿಟ್ಟು ಬೀನ್ಸ್ನೆಲ್ಲ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಕ್ಯಾರೆಟೆಲ್ಲ ಒಂದು ಬಾಕ್ಸ್ಗೆ ಹಾಕಿ, ಇವಾಗ ಮೆಣಸಿನ್ಕಾಯಿನ ನಾವು ಯಾವಾಗಲೂ ತೊಟ್ಟು ಬಿಡಿಸಿ ಇಡೋದ್ರಿಂದ ಬೇಗ ಕೊಳ್ತೋಗೋಲ್ಲ, ಎಷ್ಟು ದಿನ ಇಟ್ಟರೂ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ. ಮತ್ತು ಕರ್ಬೇವಿನ ಸೊಪ್ಪನ್ನು ಅಷ್ಟೇ, ನಾವು ಕಡ್ಡಿ ಕಡ್ಡಿ ನನಗೆ ಬಿಡಿಸಿ ಇಟ್ಟರೆ ಬೇಗ ಡ್ರೈ ಆಗೋದಿಲ್ಲ, ಕಪ್ಪಾಗೋ ಅಂಥದ್ದು ಏನೂ ಇರೋದಿಲ್ಲ, ಕ್ಲೀನಾಗಿ ಹಾಗೆ ಇರುತ್ತೆ. ನಾವು ಬೇಕಾದಾಗ ಒಂದೆರಡು ಕಡ್ಡಿ ಎತ್ಕೊಂಡು ಒಗ್ಗರಣೆಗೆ ಹಾಕ್ಕೊಳ್ಬೋದು, ಸಾಂಬಾರು ಏನಾದರೂ ಮಾಡಿದಾಗ ತಿಂಡಿ ಎಲ್ಲ. ಸರಿ ಅಂದ್ಬಿಟ್ಟು ಇಲ್ಲಿ ಗೆಣಸು ತಂದಿದ್ದೆ, ಅದನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಮತ್ತೆ ಅದನ್ನು ಇಟ್ಕೊಳ್ತಿದ್ದೀನಿ. ನಾಳೆ ಹಬ್ಬಕ್ಕೆ ಎಷ್ಟೊತ್ತಾಗುತ್ತೆ ಅನ್ನೋ ಅದೆಲ್ಲ ತೊಳ್ಕೊಂಡು ಕುತ್ಕೊಳ್ಳೋಕೆ ಟೈಮ್ ಆಗುತ್ತಲ್ಲ, ಈಗಲೆಲ್ಲ ತೊಳೆದ್ಬಿಟ್ಟು ಕ್ಲೀನಾಗಿ ಒರೆಸ್ಬಿಟ್ಟು ಬಾಕ್ಸ್ಗೆ ಹಾಕಿ ಇಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡಿದ್ದಾಯಿತು, ಕಿಚನ್ನು ಕೂಡ ಕ್ಲೀನ್ ಆಯಿತು. ನೋಡಿ ಇಷ್ಟು ಫಿಲ್ಲಿಂಗ್ ಆಯಿತು ವೆಜಿಟೇಬಲ್ಸ್ ಎಲ್ಲ. ಅದನ್ನು ನಾನು ಫ್ರಿಜ್ಜಿನ ಮೇಲ್ಗಡೆ ಪೋರ್ಷನ್ ಈಸಿ ಸ್ಲೈಡರ್ ಇರುತ್ತೆ, ಅದರಲ್ಲಿ ಇಟ್ಬಿಡ್ತೀನಿ ಕ್ಲೀನಾಗಿ. ಈ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಒಂದ್ರ ಮೇಲೆ ಒಂದು ಇಟ್ಟರೆ, ಕ್ಯಾರೆಟು, ಬೀನ್ಸು ಆ ಥರದ್ದೆಲ್ಲ ಇನ್ನೊಂದು ಕಡೆ ಇಡ್ತೀನಿ. ಕ್ಲೀನಾಗಿ ಇಟ್ಕೊಳ್ಳೋದ್ರಿಂದ ಬೇಗ ಎತ್ಕೊಳ್ಳೋಕ್ಕೂ ಕೂಡ ಈಸಿ ಆಗುತ್ತೆ ನಮಗೆ. ಮತ್ತು ಮೆಣಸಿನ್ಕಾಯಿನೂ ಕೂಡ ಮೇಲೆ ಇಟ್ಬಿಡ್ತೀನಿ. ನೋಡಿ ಹೀಗಿತ್ತು ನಮ್ಮ ಫ್ರಿಡ್ಜ್ ಆರ್ಗನೈಸಿಂಗ್ ಅಂತಲೇ ಹೇಳ್ಬೋದು. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ. ಏನಾದರೂ ಟಿಪ್ಸ್ ಇದ್ದರೆ ನೀವು ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನ ಯೂಸ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ. ಮತ್ತು ಇವತ್ತು ನಾಳೆ ಸಂಕ್ರಾಂತಿ ಆಗಿರೋದ್ರಿಂದ ಎಲ್ಲ ದಿವಾನ್ ಕಟ್ದು ಬೆಡ್ಶೀಟನ್ನು ಎಲ್ಲ ಏನಿದೆ ಅದೆಲ್ಲ ಚೇಂಜ್ ಮಾಡ್ಕೊಂಬಿಡೋಣ, ಮತ್ತು ನಾಳೆ ಆಗೋದಿಲ್ಲ ಅಂತ ಹೇಳಿ. ಸಂಜೆ ಆಗಿತ್ತು, ನೀವು ನೋಡ್ತಾ ಇರ್ಬೋದು 6 ಗಂಟೆ ಹತ್ತತ್ರ ಆಗ್ತಾಯಿದೆ. ಅಷ್ಟೊತ್ತಿಗೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಕ್ಲೀನಾಗೆ ಬೆಡ್ಶೀಟ್ದೆಲ್ಲ ದಿವಾನ್ ಕಡ್ದು ಬೆಡ್ಶೀಟ್ ತೆಗೆದು ಹೊಸ ಬೆಡ್ಶೀಟ್ ಒಗ್ದಿರೋದನ್ನ ಹಾಕ್ತಾಯಿದ್ದೀನಿ. ನಮ್ಮ ಪಾಪು ಒಂದು ಸುಮ್ಮನೆ ಇರಲ್ಲ, ಆ ಕಲರ್ಸ್ನೆಲ್ಲ ತೊಗೊಂಡು ನೆಲಕ್ಕೆಲ್ಲ ಗೀಚ್ತಾಯಿದ್ದ. ಸರಿ ಮೇಲೆ ಕುತ್ಕೋ ಅಂತ ಹೇಳ್ಬಿಟ್ಟು ಅವನು ಮೇಲುಗಡೆ ಕೂರಿಸಿ ಇದಾಯಿತು. ಅಷ್ಟೊತ್ತಿಗೆ ನಾನು ಇಲ್ಲಿ ಟೇಬಲ್ ಇತ್ತಲ್ವ, ಟೇಬಲ್ ಮೇಲೂ ಸ್ವಲ್ಪ ಆಟ ಸಾಮಾನೆಲ್ಲ ಹಂಗೆ ಹಾಕ್ಬಿಟ್ಟಿರ್ತಾನೆ ನಮ್ಮ ಪಾಪು. ಬುಕ್ಸ್ ಎಲ್ಲ ಹಂಗಂಗೆ ಎಳ್ದಿಟ್ಬಿಟ್ಟಿರ್ತಾನೆ, ಅವ್ನು ಜಾಮಿಟ್ರಿದೆಲ್ಲ ಅದೆಲ್ಲ ತೆಗೆದ್ಬಿಟ್ಟು ಕ್ಲೀನಾಗೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಯಾವಾಗೂ ಕೆಲಸ ಮಾಡ್ಕೋಬೇಕಂದ್ರೆ ಅವಾಗವಾಗ ಇರೋ ಕೆಲಸಗಳು ಮಾಡ್ಕೊಬಿಟ್ರೆ ನಮ್ಗೆ ಅಷ್ಟು ಕಷ್ಟ ಅನಿಸೋದಿಲ್ಲ. ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲೇ ಆಟ ಸಾಮಾನು, ಎಲ್ಲೆಲ್ಲಿ ಬೇಕೋ ಅಲ್ಲೇ ಕಲರ್ಸ್ ಪೆನ್ಸಿಲ್ಸ್ ಎಲ್ಲ ಹಾಕ್ಬಿಟ್ಟಿರ್ತಾನೆ. ಏನು ಮಾಡೋಕ್ಕಾಗುತ್ತೆ ಮಕ್ಕಳಲ್ವಾ. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಸರಿ ಅಂತ ಹೇಳ್ಬಿಟ್ಟು ಅವನಿಗೂ ಮೇಲೆ ಕೂರ್ಲಿಕ್ಕೆ ಹೇಳ್ದೆ, ಇವಾಗ ಕಸ ಹೊಡಿಬೇಕಲ್ಲ ಟೈಮ್ ಆಗಿಬಿಟ್ಟಿದೆ ಅಂತ ಹೇಳಿ ಅವನು ಮೇಲೆ ಕೂರಿಸಿ ಬೇಗ ಬೇಗ ಕಸ ಹೊಡೆದಿದ್ದಾಯಿತು.
ಮತ್ತು ನಾನು ಫ್ರೆಶ್ ಅಪ್ ಆಗಿಬಿಟ್ಟು ದೇವ್ರ ದೀಪನೂ ಅಂಟಿಸಿದ್ದಾಯಿತು. ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಎಲ್ಲರಿಗೂ.